Hello friends, welcome back to Chikku Mikku family. ಇವತ್ತು ನಾನು ನಿಮಗೆ ಬೆಂಗಳೂರಲ್ಲಿ ಒಂದು ಹಿಡನ್ ಜೆಮ್ ಅಂತಲೇ ಹೇಳ್ಬೋದು. ಸುಮಾರು 516 ವರ್ಷಗಳಿಗೂ ಹಳೆಯದಾದಂತಹ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೌದು, ಇದು ಶ್ರೀ ಬಂಡೆ ಮಹಾಕಾಳಿ ಅಮ್ಮನ ದೇವಸ್ಥಾನ, ಗುಟ್ಟಳ್ಳಿಯಲ್ಲಿ ಬರುತ್ತೆ. ಈ ದೇವಸ್ಥಾನ ಕೆಂಪೇಗೌಡರು ಬೆಂಗಳೂರು ನಗರ ನಿರ್ಮಾಣ ಮಾಡೋದಕ್ಕೂ ಮುಂಚೆನೇ ಅಸ್ತಿತ್ವದಲ್ಲಿತ್ತಂತೆ. ಸ್ಟಾರ್ಟಿಂಗಲ್ಲಿ ಈ ದೇವಸ್ಥಾನದಲ್ಲಿ ಬಂಡೆ ಮೇಲೆ ದೇವಿ ಉದ್ಭವ ಆಗಿರೋದ್ರ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಇದು ಸುಮಾರು 1509ನೇ ಇಸ್ವಿಯಲ್ಲಿ ನಡೆದಿರ್ತಕ್ಕಂತಹ ಘಟನೆ. ನಂಜಮ್ಮ ಅನ್ನೋರು ಆ ಸ್ಥಳದಲ್ಲಿ ಕುರಿ ಮೇಯಿಸ್ಕೊಂಡು ಬಂದಿದ್ದಾಗ ಇದ್ದಕ್ಕಿದ್ದಂಗೆ ಒಂದು ಹೆಣ್ಣು ಧ್ವನಿ ಕೇಳಿಸುತ್ತಂತೆ. ಅವರು ಭಯ ಪಟ್ಕೊಂಡು ಯಾರಿದು ಅಂತ ಕೇಳಿದಾಗ, ನಾನು ಮಹಾಕಾಳಿ, ನನಗೆ ಪೂಜೆ ಕೈಂಕರ್ಯಗಳು ನಡಿಬೇಕು ಅಂತ ಹೇಳಿದ್ರಂತೆ. ಅವ್ರೇನೋ ಇದು ಪಡ್ಡೆ ಹುಡುಗರ ಕೆಲಸ ಇರಬೇಕು ಅಂತ ಇಗ್ನೋರ್ ಮಾಡಿದಾಗ, ಎರಡನೇ ಸಲನೂ ಇದೇ ಥರ ಆದಾಗ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಅಗ್ದು ನೋಡಿದಾಗ ಆ ಜಾಗದಲ್ಲಿ 3 ಅಡಿ ಎತ್ತರ ಇರುವಂತಹ ಒಂದು ಏಕಶಿಲೆ, ಒಂದು ಬಂಡೆ ಮೇಲೆ ಅಮ್ಮನವರ ವಿಗ್ರಹ, ಅಮ್ಮನವರು ಮೂಡಿ ಬಂದಿರೋದು ಕಾಣಿಸ್ತಂತೆ. ಸೊ ಇದು ಯಾರು ಕೆತ್ತಿರೋದಲ್ಲ ಅಥವಾ ಕೆತ್ತಿರೋದಾ ಅಲ್ವಾ ಏನು ಅಂತ ಗೊತ್ತಿಲ್ಲ, ಬಟ್ ಆ ಕಾಲದಿಂದ ಆ ಇಸ್ವಿಯಿಂದ ಹಾಗೆ ಮೂಡಿ ಬಂದಿರತಕ್ಕಂತಹ ಅಮ್ಮನವರ ವಿಗ್ರಹ. ಅದಕ್ಕೆ ಇದಕ್ಕೆ ಬಂಡೆ ಮಹಾಕಾಳಿ ಅಮ್ಮನವರು ಅಂತ ಕರೀತಾರಂತೆ. ಸೊ ಈ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಸುತ್ತಮುತ್ತ ಎಲ್ಲ ನೋಡ್ಕೊಂಡು ಹೋದಾಗ ಎಂಟ್ರೆನ್ಸಲ್ಲಿ ಅಟ್ರಾಕ್ಟಿವ್ ಆಗಿರ್ತಕ್ಕಂತಹ ಫಿಶ್ ಪಾಂಡ್ಸ್ ಎಲ್ಲ ಇತ್ತು, ಅಕ್ವೇರಿಯಮ್ಸ್ ಇತ್ತು. ಹಾಗೆ ಇಲ್ಲಿ ಒಂದು ಗಣಪತಿಯನ್ನು ಸ್ಥಾಪನೆ ಮಾಡಿರ್ತಾರೆ. ಹಾಗೆ ಗಣೇಶನ್ನ ನೋಡಿಕೊಂಡು ಹಾಗೆ ಮುಂದಕ್ಕೆ ಹೋದಾಗ ಕರಿಮಾರಿಯಮ್ಮ ಮತ್ತು ಇನ್ನೊಂದು ದೇವರು ಮಾರಮ್ಮ, ಒಟ್ನಲ್ಲಿ ಮಾರಮ್ಮ ಅಂತ ಕರೀತಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾಡ ಮಾರಮ್ಮ, ಸಾರಿ, ಇಲ್ಲಿ ಈ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಇದನ್ನು ನೋಡಿಕೊಂಡು ಮುಂದೆ ಹಿಂಗೆ ಹೋದಾಗ ಅಲ್ಲಿ ತಡೆ ಹೊಡಿತಾರಂತೆ. ಅಂದರೆ ಮೊಟ್ಟೆಯಲ್ಲಿ ಏನಾದರೂ ನೆಗೆಟಿವ್ ವೈಬ್ಸು, ನೆಗೆಟಿವ್ ಎನರ್ಜಿ ಇದ್ದರೆ ದೃಷ್ಟಿ ತೆಗಿತಾರಂತೆ. ಇಲ್ಲಿ ನೀವೀಗ ನೋಡ್ತಾ ಇದ್ದೀರಲ್ಲ, ಈ ಒಂದು ಜಾಗದಲ್ಲಿ ದೃಷ್ಟಿ ಕೂಡ ತೆಗೆಸ್ಕೋಬೋದು. ಸೊ ನಾವು ಫಸ್ಟ್ ಟೈಮ್ ಹೋಗಿದ್ವಿ, ಬೆಳಗ್ಗೆ 8:30ಗೆ ಹೋಗಿದ್ರಿಂದ ಜನ ಕಮ್ಮಿ ಇದ್ದಿದ್ರಿಂದ ನಮಗಿಲ್ಲಿ ವಿಡಿಯೋ ತೆಗೆಯೋ ಅವಕಾಶ ಇತ್ತು. ಇಲ್ಲಾಂದರೆ ಇಲ್ಲಿ ಫೋಟೋಸ್ ಫೋಟೋಸ್ ಅಥವಾ ವೀಡಿಯೋಸ್ ಪ್ರಾಹಿಬಿಟೆಡ್ ಅಂತ ಹೇಳಿದರು. ಸೊ ಇದನ್ನು ನೋಡಿಕೊಂಡು ನಾವು ನೆಕ್ಸ್ಟು ಮುಂದಕ್ಕೆ ಹಿಂಗೆ ಹೋದಾಗ ಇಲ್ಲಿ ತುಂಬ ಒಂದು ನ್ಯಾಚುರಲ್ ಆಗಿರ್ತಕ್ಕಂಥ, ಜಾಸ್ತಿ ಫ್ಯಾನ್ಸಿ ಇಲ್ದಿರ ಇರ್ತಕ್ಕಂಥ ಹಳೆ ಕಾಲದ ಒಂದು ದೇವಸ್ಥಾನನ ಹಾಗೆ ಪ್ರಿಸರ್ವ್ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಪಾಸಿಟಿವ್ ವೈಬ್ಸ್ ಇತ್ತು, ನೋಡೋದಕ್ಕೆ ಎರಡು ಕಣ್ಣು ಸಾಲಲಿಲ್ಲ. ಸೊ ಬ್ಯಾಂಗ್ಳೂರಲ್ಲಿ ಗುಟ್ಟಳ್ಳಿ ಸರೌಂಡಿಂಗಲ್ಲಿ ನಿಮಗೆ ಒನ್ ಡೇ ಟ್ರಿಪ್ ಏನಾದರೂ ಪ್ಲ್ಯಾನ್ ಮಾಡೋದಿದ್ರೆ ಖಂಡಿತ ಈ ದೇವಸ್ಥಾನಕ್ಕೆ ಒಂದ್ಸತಿ ಭೇಟಿ ನೀಡಿ. ಸೊ ಈಗ ನೋಡಿದ್ರಲ್ಲ, ಇದು ದೇವಸ್ಥಾನದ ಸರೌಂಡಿಂಗ್ ಇದೆಲ್ಲ ಆಮೇಲೆ ಕಟ್ಸಿದ್ದಾರೆ ಅಂತ ಕಾಣಿಸುತ್ತೆ. ಸೊ ಇದೆಲ್ಲ ನೋಡ್ಕೊಂಡಿದ್ದಾದ್ಮೇಲೆ ಇಲ್ಲಿ ಒಂದು ದೊಡ್ಡ ಬಂಡೆ ಇತ್ತು, ಅದ್ರ ಮೇಲೆ ಆನೆ ಥರ ನೀಟಾಗಿ ಪೇಂಟ್ ಎಲ್ಲ ಮಾಡಿಟ್ಟಿದ್ರು. ಸೊ ಹೀಗೆ ನೋಡ್ಕೊಂಡು ಮುಂದೆ ಹೋದಾಗ ಬನ್ನಿ ಮಹಾಕಾಳಿ ಅಮ್ಮ ಅಂತ ಇಲ್ಲಿ ಇನ್ನೊಂದು ಅಮ್ಮನವರ ಒಂದು ದೇವಸ್ಥಾನ ಕೂಡ ಇತ್ತು. ಫಸ್ಟ್ ನಾವು ನೋಡಿಕೊಂಡು ಕನ್ಫ್ಯೂಸ್ ಆಗ್ಬಿಟ್ವಿ, ಇದೇ ಮೇನ್ ದೇವಸ್ಥಾನ ಏನೋ ಅಂತ. ಅದಾದಮೇಲೆ ಆ ಬಂಡೆನ ಸುತ್ತಾಕೊಂಡು ಹೋದಾಗ ನಮಗೆ ನೆಕ್ಸ್ಟ್ ಎಂಟ್ರೆನ್ಸು ಸಿಕ್ತು. ನಿಜ ಹೇಳ್ತೀನಿ ಫ್ರೆಂಡ್ಸ್, ಒಂದು ಒಳ್ಳೆ ಪಾಸಿಟಿವ್ ವೈಬ್ರೇಷನ್ಸ್ ಬರೋದಂತೂ ನಿಜ. ನಿಮಗೇನಾದರೂ ನೆಗೆಟಿವಿಟಿ ಅಥವಾ ದೃಷ್ಟಿ ಈ ಥರ ಏನಾದರೂ ನಿಮಗೆ ನಂಬಿಕೆ ಇದ್ದರೆ ಈ ಥರದ್ರಲ್ಲಿ ಖಂಡಿತ ಈ ದೇವಸ್ಥಾನಕ್ಕೆ ಒಂದ್ಸತಿ ಭೇಟಿ ನೀಡಿ.
ಸೊ ಇದನ್ನು ನೋಡಿಕೊಂಡು ನಾವು ನೆಕ್ಸ್ಟು ಮುಂದೆ ಮೇನ್ ದೇವಸ್ಥಾನಕ್ಕೆ ಹೋದ್ವಿ. ಹೋಗೋ ಜಾಗದಲ್ಲಿ ಸೇಮ್ ಹೋಗಿದ್ದ ದಾರಿಯಿಂದನೇ ಬರಬೇಕು. ಇಲ್ಲಿ ಮಕ್ಕಳು ಸ್ವಲ್ಪ ಫಿಶ್ thanks ಎಲ್ಲ ನೋಡಿಕೊಂಡು ಫುಲ್ಲು ಎಕ್ಸೈಟ್ ಆಗಿಬಿಟ್ಟಿದ್ರು. ಹಾಗೆ ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ವಾಲ್ ಆಫ್ ಫೇಮಲ್ಲಿ ಸಿಕ್ಕಾಪಟ್ಟೆ ಫಿಲ್ಮ್ ಆ್ಯಕ್ಟರ್ಸು, ಪಾಲಿಟಿಷಿಯನ್ಸು ಮತ್ತು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಪೂರ್ವಿಕರು ಅವರ ಫೋಟೋಗಳೆಲ್ಲ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸೊ ನೀವು ಹೋದಾಗ ನಿಮಗೆ ಪೇಷನ್ಸ್ ಇದ್ದರೆ ಒಂದ್ಸತಿ ನೀಟಾಗಿ ಎಲ್ಲನೂ ನೋಡ್ಕೊಂಡು ಬನ್ನಿ. ಸೊ ನಾನು ಮೊದಲೇ ಹೇಳ್ದಂಗೆ ಇಲ್ಲಿ ತುಂಬ ಕಷ್ಟಪಟ್ಟು ವೀಡಿಯೋ ಮಾಡಿದ್ದು, ವೀಡಿಯೋ ಅಲೋ ಇರಲಿಲ್ಲ. ಹಾಗಾಗಿ ನಾನು ಹೆಚ್ಚಾಗಿ ಇನ್ ಡೀಟೇಲಾಗಿ ಕವರ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಈಗ ಮೂಲ ದೇವರ ದರ್ಶನ ಅಂದರೆ ಬಂಡೆ ಮಹಾಕಾಳಿ ಅಮ್ಮನ ಚರಿತ್ರೆ ಇಷ್ಟೊತ್ತು ನೀವೇನು ಕೇಳಿದ್ರಿ, 1509ನೇ ಇಸ್ವಿಯಲ್ಲಿ ನಂಜಮ್ಮ ಅನ್ನೋರಿಗೆ ಫಸ್ಟು ಕಾಣಿಸ್ಕೋತು ಅಂತ ಕತೆ ಹೇಳಿದ್ನಲ್ಲ, ಆ ಒಂದು ದೇವಸ್ಥಾನ, ಆ ಒಂದು ಮೂಲ ವಿಗ್ರಹ ಇರುವಂತಹ ಸನ್ನಿಧಿಗೆ ಎಂಟ್ರೆನ್ಸ್ಗೆ ಬಂದಿದ್ದೀವಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಅಮ್ಮನವರು ನಿಂತು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋ ಥರ ಶಾಂತ ಸ್ವರೂಪದಲ್ಲಿ ಮಹಾಕಾಳಿ ಅಮ್ಮನವರನ್ನು ನೋಡ್ತಾ ಇರೋದು. ಸೊ ನೋಡ್ತಾ ಇದ್ರೇ ಮೈ ಜುಮ್ ಅನ್ಸುತ್ತೆ, ತುಂಬ ಚೆನ್ನಾಗಿತ್ತು. ಸೊ ಖಂಡಿತ ಒಂದ್ಸತಿ ಭೇಟಿ ನೀಡಿ. ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಹೋಗೋಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.
शिवे सर्वार्थसाधिके शरण्ये त्र्यम्बके गौरी नारायणी नमोऽस्तुते।